ಯಾವತ್ತೂ ನನ್ ಬಿಟ್ಟು ಹೋಗಿರ್ಲಿಲ್ಲ.
Good boy, good boy ಅಲ್ಲ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನೇ ಮಾಡ್ತಾ ಇದ್ದೀನಿ. ಸೊ ಇವತ್ತು ಆಫ್ಟರ್ನೂನ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿಯಾಗಿದೆ ಬ್ಯುಸಿಯಾಗಿದೆ ಮೀನ್ಸ್ ಇವಾಗ ಸ್ಕೂಲ್ ರೊಟೀನ್ ಸ್ಟಾರ್ಟ್ ಆದಮೇಲೆ ಬೆಳಗ್ಗೆ ಫುಲ್ಲು ಅವನ್ನ ಸ್ಕೂಲಿಗೆ ಕಳಿಸು, ಬಾಕ್ಸ್ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿ ಇದೇ ಆಗೋಗುತ್ತೆ. ಅದಾದಮೇಲೆ ಅಲ್ಲಿಂದ ಸ್ಕೂಲಿಗೆ ಬಿಟ್ಟು ಬಂದ ತಕ್ಷಣವೇ ಮನೆ ಕ್ಲೀನ್ ಮಾಡ್ಕೊ, ಪಾತ್ರೆ ತೊಳಿ, ಇದೆಲ್ಲ ಕೆಲಸ ಇರುತ್ತೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಆಫ್ಟರ್ನೂನು ಸ್ವಲ್ಪ ಪೀಸ್ಫುಲ್ಲಾಗಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಹೋಗಿ ರುದ್ದಿನ ಸ್ಕೂಲಿಂದ ಕರ್ಕೊಂಡು ಹಾಗೆ ಸ್ವಲ್ಪ ಮನೆಗೆ ತರಕಾರಿ ಎಲ್ಲ ಖಾಲಿ ಆಗಿತ್ತು. ಇವತ್ತಿಂದ ಅನಿಯೇ ಬೇರೆ ಆಫೀಸ್ಗೆ ಹೋಗ್ತಾರೆ. ಸೊ ಅವ್ರಿಗೆ ಅವ್ರಿಗೂ ಕೂಡ ಬ್ಯಾಗ್ ಕೊಡಬೇಕು, ಲಂಚ್ ಲಂಚ್ ಇಲ್ಲ ಇವಾಗ ಅವ್ರಿಗೆ ಡಿನ್ನರ್ ಒಂದು ಒಂದು ಡಿನ್ನರ್ನ ಕೊಟ್ಟು ಕಳಿಸ್ಬೇಕು. ಸೊ ನೈಟ್ ಶಿಫ್ಟ್ ಹೋಗ್ತಿರೋದ್ರಿಂದ ಹೊಸ ಡೀಲ್ ಸ್ಟಾರ್ಟ್ ಆಗಿದೆ. ಇಷ್ಟು ದಿನ ಪಾಪ ಮನೆಯಲ್ಲೇ ಇದ್ದರು, ಇವಾಗ ಆಫೀಸ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಬಾಕ್ಸ್ ಕೊಡಬೇಕು. ಸ್ವಲ್ಪ ತರಕಾರಿ ಎಲ್ಲ ಮನೇಲಿ ಖಾಲಿ ಆಗಿತ್ತು, ಫ್ರೂಟ್ಸು ತರಕಾರಿ ಎಲ್ಲ ತೊಗೊಬರೋಣ ಅಂತ ಹೋಗಿ ಹಾಗೆ ವೃದ್ಧಿ ಕರ್ಕೊಳ್ಳೋಕ್ಕಿಂತ ಮುಂಚೆ ನಾನು ಬಾಸು ಹೋಗಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಹಾಗೆ ವೃದ್ಧಿನ ಪಿಕ್ ಮಾಡ್ಕೊಬಂದ್ವು. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಸ್ವಲ್ಪ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೇಳಪ್ಪ. ನೋಡಿ ನಮ್ಮ ಮನೆಯದು ಮಿಲ್ಕ್ ಶೇಕ್ ಭೂತ, ಇದು ಮಿಲ್ಕ್ ಶೇಕ್ ಭೂತ ಅಲ್ಲ, ಮಿಲ್ಕ್ ಶೇಕ್ ಭೂತ. ನಮ್ಮ ವೃದ್ಧಿ ಊರಿಂದ ಬಂದಾಗಿಂದ ಇಲ್ಲಿ ಊರಲ್ಲೆಲ್ಲ ಸಾಂಬಾರು ತಿಂತಾ ಇದ್ಲು. ಇಲ್ಲಿ ನೋಡಿದ್ರೆ ಮೊಸರು ಬೇಕಮ್ಮ ಮೊಸರು ಬೇಕು ಅಂತಾರೆ. ಹಾಗಾಗಿ ಒಂದು ಮೊಸರು ಪಾಕೆಟ್ ತೊಗೊಬಂದೆ. ಇದು ಗೊತ್ತಾ ಲಿಚ್ಚಿ ಅವತ್ತು ನಾನು ಫೋರ್ ಹಂಡ್ರೆಡು, ಸೊ ನನಗೆ ಕೆ ಜಿ ಬಂದ್ಬಿಟ್ಟು ಇವತ್ತು ಟೂ ಫಿಫ್ಟಿಗೆ ಸಿಕ್ತು. ಹಾಗಾಗಿ ಒಂದು ಕೆ ಜಿ ಲಿಚ್ಚಿ ತೊಗೊಂಡೆ. ಹಾಗೆ ನನ್ನ ಫೇವ್ರೇಟ್ ಒಂದು ಕೂಡ ತೊಗೊಂಡೆ. ಸೊ ಜಾಮೂನ್, ಏನು ನೇರಳೆ ಹಣ್ಣು.
ನೇರಳೆ ಹಣ್ಣಂದ್ರೆ ನೇರಳೆ ಹಣ್ಣಂದ್ರೆ
ಹಾಂ ಹೇಳು. ಹ್ಞೂ ನೇರಳೆ ಹಣ್ಣು ಅಂದರೆ ಜಾಮೂ, ಇದು ಫ್ರೂಟ್ಸು.
ಅಮ್ಮ, ನಾನು ತಿನ್ನಲ್ಲ ಅಮ್ಮ ಅದನ್ನ.
ಯಾವ್ದನ್ನ ತೊಳ್ಕೊಳ್ತೀನಿ, ತೊಳೆದು ಉಪ್ಪು ಹಾಕೊಂಡು ಕೊಡ್ಬೇಕು, ಹಂಗೆ ತಿನ್ನೋ ಹಾಗಿಲ್ಲ.
ಇಲ್ಲ, ನೀನೇನಾದ್ರೂ ನಂಗೆ ಜ್ಯೂಸ್ ಕೊಟ್ಟ, ಅದಕ್ಕೆ ನಾನು ಹಂಗೆ.
ಯಾಕೆ ಮಿರ್ಚಿ ತಗೊಂಬಂದಿದ್ಯಾ? ನಂಗೆ ತರ ಬೇಕು ಮಿರ್ಚಿ. ಎಷ್ಟೊಂದು ತಗೊಬಂದಿದ್ಯಮ್ಮ ಮಿರ್ಚಿ.
ಸೊ ಇದನ್ನ ಈ ಥರ ಪೇಪರ್ ಕವರಲ್ಲಿ ಹಾಕಿಡೋದ್ರಿಂದ ಏನಾಗುತ್ತೆ, ಬೇಗ ಹಣ್ಣಾಗುತ್ತೆ. ಸೊ ಹಾಗಾಗಿ ನ್ಯೂಸ್ ಪೇಪರಲ್ಲಾದ್ರೂ ಬಿಚ್ಚಿಡ್ಬೋದು, ಇಲ್ಲಾಂದರೆ ಈ ಥರ ಪೇಪರ್ ಕವರಲ್ಲಿ ಬಿಚ್ಚಿಟ್ಟಿರ್ಬೋದು. ಸೊ ಪೇಪರಲ್ಲಿ ಸುತ್ತಿಟ್ರೆ ಕಾಯಿನೇ ತಂದು ತೊಗೊಬಂದಿದ್ದೆ, ಅಂದರೆ ದೋರ್ಗಾಯಿ ತೊಗೊಬಂದಿದ್ದೆ, ಅದು ಹಣ್ಣಾಗುತ್ತೆ ಮನೇಲೆ ಅಂತ. ಫುಲ್ ಹಣ್ಣಾಗಿರೋದು ಹಾಕ್ಬಿಟ್ರೆ ಒಂದಿನ ಇಟ್ಟರೆ ಅದು ಚೆನ್ನಾಗಿರಲ್ಲ ಟೇಸ್ಟು. ನೆನ್ನೆ ತಂದು ಎಲ್ಲ ಫುಲ್ಲು ಅರ್ಧ ಮುಕ್ಕಾಲು ಭಾಗ ಹಣ್ಣು ವೇಸ್ಟ್ ಆಯಿತು. ಅದಕ್ಕೆ ಸ್ವಲ್ಪ ಕಾಯಿನೂ ತೊಗೊಬಂದಿದ್ದೀನಿ.
ನೋಡಿಲ್ಲ ನಮ್ಮ ಬಾಟಲ್ ಎತ್ಕೊಳ್ಬೇಕು.
ಅಮ್ಮ, ನನ್ ಬಾಟ ತಗೋಬಂದ್ರು.
ಹ್ಞೂ ಯಾರಪ್ಪ? ಎಸ್ ಅಲ್ವಾ?
ನೋಡಿಲ್ಲ, ಅನ್ನ ಎಷ್ಟು ತಿಂದಾಕ್ತಿದ್ದೀನಿ ನೋಡ.
ಹಾಂ, ಗುಡ್ ಗರ್ಲ್.
ನೋಡಿ ಸ್ವಲ್ಪ.
Wow, super.
ಅದ್ರ ಗ್ರೇಪ್ಸ್ ತಿಂದಿಲ್ಲ,
ಯಾಕೆ?
ಜಾಸ್ತಿ ಹುಳಿ ಹುಳಿ ಆಗ್ತಾಯಿತ್ತು.
ಹ್ಞೂ
ಹುಳಿ ಅದಕ್ಕೆ ನಾನು ತಿಂದಿಲ್ಲ. ಫುಲ್ ಬಾಯೆಲ್ಲ ಹುಳಿ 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 ಅಂತ ಅನ್ಸ್ತೈತೆ.
ಹ್ಞೂ
ಅದಕ್ಕೆ ಯಾಕೋ ನಾನು ತಿಂದಿಲ್ಲ.
ಹ್ಞೂ
ಆಗ ಇದನ್ನು ಒಂದು ಮಾತ್ರ ಹಾಕು
ತೊಳೆಯಕ್ಕೆ ಹಾಕ್ಬೇಕು.
ಇದ್ರೊಳಗಡೆ.
ಹಾಂ, ಸ್ಕೂಲಿಂದ ಬಂದ ತಕ್ಷಣನೇ ಬಾಕ್ಸ್ನ ಎತ್ತಿ ತೊಳೆಯೋದಕ್ಕೆ ಹಾಕ್ಬೇಕು.
ಆಮೇಲೆ
ಆಮೇಲೆ ಏನು ಮಮ್ಮಿ ತೊಳೆದಿಡುತ್ತೆ.
ಅಮ್ಮ ಚಾಕಿ ಕೊಡು.
ಯಾಕೆ ಯಾವಾಗಲೂ ತಿನ್ನೋದಕ್ಕಲ್ಲ.
ದಿನ ನಾಳೆ ನಾಳೆ ತಿನ್ಬೇಕು ತಾನೆ.
ಹ್ಞೂ
ಏನದು? ಅನ್ನ ಅನ್ನ ಅಮ್ಮ.
ಸಾಂಬಾರಮ್ಮ, ಸಾಂಬಾರ್ಗೆ.
ಹಾ,
ಹ್ಞೂ
ಏನ್ ಸಾಂಬಾರು?
ಹ್ಞೂ ಮೂಲಂಗಿ ಸಾಂಬಾರು,
ಏನ್ ಸಾಂಬಾರು? ಅಮ್ಮ, ನಂಗೆ ಚಿಚ್ಚಿ ಸಾಂಬಾರು ಬೇಕು.
ಚಿಚ್ಚಿ ಸಾಂಬಾರು. ನೆನ್ನೆ ಎಲ್ಲ ಚಿಚ್ಚಿ ಸಾಂಬಾರು ತಿಂದಿದ್ದೀರಾ ನೋಡಿ. ನಾನು ತ್ರೀ ಡೇಸಿಂದ ಬರೀ ನಾನ್ ವೆಜ್ ಆಯ್ತಲ್ಲ.
ಇಲ್ಲಿ ಸಿಂಪಲ್ಲಾಗಿ ಮೂಲಂಗಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಒಂದು ಕಡೆ ಬೇಳೆ ಎಲ್ಲ ಬೇಯೋದಕ್ಕಿಟ್ಟೆ, ಇನ್ನೊಂದು ಕಡೆ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಸೊ ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಗೆಯೇ ಜೀರಿಗೆ ಬೇಕಾದ್ರೂ ಹಾಕ್ಕೋಬೋದು, ಮತ್ತು ಕರಿಬೇವಿನ ಸೊಪ್ಪು ಮತ್ತು ಕಟ್ ಮಾಡಿರೋದು ಒಂದು ದಪ್ಪ ಈರುಳ್ಳಿನೂ ಕೂಡ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನಾನು ಇದನ್ನು ಏನಾದರೂ ಅರ್ಜೆಂಟಾಗಿ ಬೇಗ ಸಾಂಬಾರು ಮಾಡಬೇಕು ಅಂದಾಗ ಈ ರೆಸಿಪಿನ ಮಾಡ್ಕೊತೀನಿ, ರುಬ್ಬದೆ ಮಾಡೋ ಅಂಥದ್ದು. ಆಲ್ಮೋಸ್ಟು ನಾನು ರುಬ್ಬಿನೇ ಎಲ್ಲ ಸಾಂಬಾರು ಮಾಡೋದು. ಕೆಲವೊಂದು ಟೈಮ್ ಟೈಮ್ ಕಮ್ಮಿ ಇದೆ ಅಂದಾಗ ಸೊ ಈ ರೆಸಿಪಿನ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂದು ಫುಲ್ ಹಣ್ಣಾಗಿರೋ ಅಂಥದ್ದು ಒಂದು ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಇದರಲ್ಲೇ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೊ ನೋಡ್ತಾ ಇರ್ಬೋದು ಈ ಥರ ಬೆಂದಾಗ. ಸೊ ನಾನು ಆಲ್ರೆಡಿ ನಾನು ಮೂಲಂಗಿನ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಮೂಲಂಗಿನೂ ಕೂಡ ಇವಾಗ ಹಾಕ್ಕೊತಾ ಇದ್ದೀನಿ. ಸೊ ಮೂಲಂಗಿನೂ ಕೂಡ ಇದ್ರ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ಬೇಳೆ ಜೊತೆ ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ಸೊ ಅದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಬಟ್ ಈ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನಾನು ಸಪ್ರೇಟಾಗಿ ಬೇಳೆ ಬೇಯಿಸ್ಕೊಂಡು ಇದನ್ನು ಸಪ್ರೇಟಾಗಿ ಈ ಥರ ಫ್ರೈ ಮಾಡ್ಕೊತೀನಿ. ಸೊ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸೊ ಆ ಮಸಾಲೆ ಜೊತೆ ಏನು ಹಾಕ್ಕೊಂಡಿದ್ದೀವಿ ಅದ್ರ ಜೊತೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದ್ರದ್ದು ಮೂಲಂಗಿದು ಹಸಿ ಸ್ಮೆಲ್ ಏನಿರುತ್ತೆ ಅದು ಸೊ ಆ ಸ್ಮೆಲ್ಲು ಹೋಗುತ್ತೆ ಇದರಲ್ಲಿ. ಸೊ ನಿಮ್ಗೆ ಅಷ್ಟೊಂದು ಆ ಮೂಲಂಗಿ ಸಾಂಬಾರು ಸ್ಮೆಲ್ಲು ಏನಿರುತ್ತೆ ಅದು ಬರಲ್ಲ ಈ ಥರ ಮಾಡೋದ್ರಿಂದ. ಸೊ ನೀವು ಡೈರೆಕ್ಟಾಗಿ ಬೇಳೆ ಜೊತೆ ಬೇಯಿಸಿ ಹಾಕಿದರೆ ಅದು ಗೊತ್ತಾಗ್ಬಿಡುತ್ತೆ ನಿಮಗೆ, ಓ ಇದು ಮೂಲಂಗಿ ಸಾಂಬಾರೇ ಅನ್ನೋ ಥರ. ಸೊ ಬಟ್ ಈ ಥರ ಮಾಡಿದರೆ ಮೂಲಂಗಿದು ಸ್ಮೆಲ್ ಇರಲ್ಲ, ಆಯಿಲಲ್ಲೆಲ್ಲ ಫ್ರೈ ಆಗಿರುತ್ತಲ್ಲ, ಹಾಗೆ ನಾನಿಲ್ಲಿ ಮೂರು ಥರ ಬೇಳೆನೇ ಬೇಯಿಸಿದೆ, ಹೆಸರು ಬೇಳೆ, ಹಾಗೆಯೇ ತೊಗರಿ ಬೇಳೆ ಮತ್ತು ಮೈಸೂರು ಬೇಳೆ ಮೂರನ್ನು ಬೇಯಿಸಿಟ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ಇದ್ರೊಳಗಡೆ ಹಾಕೊತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಸೊ ಇದಕ್ಕೆ ನೀವು ಏನು ಬೇಳೆ ಸಾಂಬಾರು ಪುಡಿ ಯೂಸ್ ಮಾಡ್ತೀರಾ, ಸೊ ಆ ಪುಡಿನಾದರೂ ಯೂಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಮಾಮೂಲಿ ಚಿಲ್ಲಿ ಪೌಡರು ಮತ್ತು ಧನಿಯಾ ಪುಡಿ ಸಪ್ರೇಟಾಗಿ ಯೂಸ್ ಮಾಡ್ತಾರಲ್ಲ, ಅದನ್ನು ಬೇಕಾದರೂ ಹಾಕೋಬೋದು. ಸೊ ನಾನಿಲ್ಲಿ ಬೇಳೆ ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ, ಒಂದೂವರೆ ಟೇಬಲ್ ಸ್ಪೂನಷ್ಟು. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಸಾಂಬಾರಾಗುತ್ತೆ. ಸೊ ಟೇಸ್ಟ್ ಅದು ತುಂಬ ಚೆನ್ನಾಗಿರುತ್ತೆ. ಕ್ವಿಕ್ಕಾಗಿ ಮಾಡಬೇಕು ಅಂದಾಗ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಹಾಗೆ ಇದು ಇದು ಚೆನ್ನಾಗಿ ಕುದ್ಮೇಲೆ ಸೊ ಇದಕ್ಕೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಹಾಗೆಯೇ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಸೊ ಈ ಸಾಂಬಾರು ರೆಡಿ ಆಗುತ್ತೆ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಒಂದು ಕೈ ಹಿಡಿಯೋಷ್ಟು ಹಾಕ್ಕೊತೀನಿ. ನನಗೆ ಫ್ರೇಗ್ರೆನ್ಸ್ ತುಂಬ ಇಷ್ಟ ಆಗುತ್ತೆ. ಸೊ ಒಂದು ಕಡೆ ಸಾಂಬಾರೆಲ್ಲ ಆಯಿತು. ಇಲ್ಲಿ ಮೊಟ್ಟೆ ಕೂಡ ಹನಿಗೆ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಮೊಟ್ಟೆ ಎಲ್ಲ ಸುಲ್ಕೊತಾ ಇದ್ದೀನಿ. ಸೊ ಇಷ್ಟು ದಿನ ಮನೇಲೇ ಇರ್ತಾಯಿದ್ರು, ಮಕ್ಕಳಿಗಷ್ಟೇ ಬಾಕ್ಸ್ ಇರ್ತಾಯಿತ್ತು. ಅವ್ರಿಗೇನು ನಾವು ಆ ಮಕ್ಳಿಗೆ ಏನು ಮಾಡಿದ್ವೋ ಅದನ್ನೇ ನಾವಿಬ್ಬರು ಕೂಡ ಸ್ವಲ್ಪ ಎಕ್ಸ್ಟ್ರಾ ಮಾಡಿಕೊಂಡು ತಿನ್ಕೊತಾ ಇದ್ವು. ಬಟ್ ಇನ್ನು ಮುಂದೆ ಅವರು ಕೂಡ ಕೆಲ್ಸಕ್ಕೆ ಹೋಗೋದ್ರಿಂದ ಸೊ ಅವ್ರಿಗೆ ಬೇರೆ ಸಪ್ರೇಟ್ ಬಾಕ್ಸ್ ಕೊಡಬೇಕು. ಹಾಗಾಗಿ ನಾವೇ ಏನಂದ್ರೆ ಅದು ಕೊಟ್ಟು ಕಳ್ಸೋಕ್ಕಾಗಲ್ಲ. ಹಾಗಾಗಿ ಅವ್ರಿಗೆ ಸಪ್ರೇಟಾಗಿ ಮಾಡಬೇಕಾಗತ್ತೆ ಇನ್ನು ಮುಂದೆ. ಸೊ ನಾನು ಏನೇನು ಮಾಡ್ತೀನಿ ಅನ್ನೋ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅವರು ನಂಗೆ ಅದೇ ಬೇಕು ಇದೇ ಬೇಕು ಅಂತ ಕೇಳಲ್ಲ. ಸೊ ಏನಾದರೂ ನೀಟಾಗಿರಬೇಕು, ಟೇಸ್ಟಿಯಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಇಲ್ಲಿ ಮೊಟ್ಟೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹಾಗೆ ಚಿಲ್ಲಿ ಪೌಡರು, ಸೊ ಇದು ಒಂದು ಸ್ವಲ್ಪ ಅಂಗಡಿ ಚಿಲ್ಲಿ ಪೌಡರ್, ಇದು ಖಾರ ಜಾಸ್ತಿ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಏನು ಪೆಪ್ಪರ್ ಪೌಡರು, ಹಾಗೆ ಸ್ವಲ್ಪ ಜೀರಾ ಪೌಡರ್ನ ಹಾಕ್ಕೊಂಡು ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ನೀಟಾಗಿ ಆಯಿಲ್ ಜೊತೆ ಇದು ಮಾಡ್ಕೊಳ್ಳೋಣ. ಸೊ ಆವಾಗಲೇ ಬೇಯಿಸಿಟ್ಕೊಂಡಿದ್ದೆಲ್ಲ ಮೊಟ್ಟೆನ, ಸೊ ಅದನ್ನು ಒಂದು ಚಾಕು ತೊಗೊಂಡು ಕಟ್ ಮಾಡೋದು. ಸೊ ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಇದು ದಾರದಲ್ಲಿ ಇದರಲ್ಲೆಲ್ಲ ಕಟ್ ಮಾಡೋಕ್ಕೆ ಸಾಹಸ ಪಡ್ತಾರೆ, ಏನಿಲ್ಲ. ಚಾಕುನ ಸ್ವಲ್ಪ ನೀರು ಮಾಡಿಕೊಂಡು ಕಟ್ ಮಾಡಿದರೆ ಆಯಿತು, ನೀಟಾಗಿ ಕಟ್ ಆಗುತ್ತೆ. ಬಟ್ ಪ್ರತಿ ಒಂದು ಸಲನೂ ಚಾಕು ನೀರು ಮಾಡ್ಕೊಂಡು ಕಟ್ ಮಾಡ್ಕೋಬೇಕಷ್ಟೇ. ಸೊ ಇಲ್ಲಿ ಮೊಟ್ಟೆನ ಹಾಗೆ ಕೊಡೋದಕ್ಕಿಂತ ಈ ಥರ ಫ್ರೈ ಮಾಡಿಕೊಂಡು ಈ ಬೇಳೆ ಸಾಂಬಾರಿಗೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅನಿಗೆ ಹಾಗೆ ಇಷ್ಟ ಆಗಲ್ಲ. ಹಾಗೆ ಅಂದರೆ ಅವರು ಒಂದು ಒಂದು ಮೊಟ್ಟೆ ತಿಂತಾರೆ ಅಷ್ಟೇ. ಈ ಥರ ಎಲ್ಲ ಮಾಡಿಕೊಟ್ರೆ ಒಂದು ಎರಡು ಮೊಟ್ಟೆ ತಿಂತಾರೆ ಆರಾಮಾಗಿ. ಸೊ ನಮಗೂ ಕೂಡ ಇಷ್ಟ ಆಗುತ್ತೆ, ಬೇಳೆ ಸಾಂಬಾರು ಜೊತೆ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಸೊ ಒಂದು ಕಡೆ ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ನಿಧಾನಕ್ಕೆ ಎತ್ತಾಕಿ, ಏಕೆಂದರೆ ಒಳಗಡೆ ಅದು ಎಲ್ಲೋ ಪಾರ್ಟ್ ಇರುತ್ತಲ್ಲ, ಅದು ಸಪ್ರೇಟ್ ಆಗ್ಬಿಡುತ್ತೆ ಜಾಸ್ತಿ ಬೇಗ ಬೇಗ ಇದು ಮಾಡಿದರೆ. ಸೊ ಒಂದು ಸಲ ಈ ಥರ ಹಿಡ್ಕೊಳ್ಳೋ ತನಕ ಅಷ್ಟೇ, ಅದಕ್ಕೆ ಮಸಾಲೆ ಎಲ್ಲ ನೀಟಾಗಿ ಇಟ್ಕೊಂಡ್ರೆ ಅಷ್ಟೊಂದೇನು ಇದು ಅನಿಸಲ್ಲ. ಸೊ ಇಲ್ಲಿ ಎಗ್ ಕೂಡ ಫ್ರೈ ಆಯಿತು. ಒಂದು ಎರಡು ಸಲ ಈ ಥರ ಮಾಡಿಕೊಂಡು ಸೊ ಮಸಾಲೆ ಎಲ್ಲ ನಾವೇನು ಹಾಕಿದ್ವೋ ಆ ಮಸಾಲೆ ಎಲ್ಲ ಅದಕ್ಕೆ ನೀಟಾಗಿ ಇಟ್ಕೊಂಡಿರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರು ಜೊತೆ ತಿನ್ನೋದಕ್ಕಿಂತ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತಿನ ಲಂಚ್ ನೋಡ್ತಾ ಇರ್ಬೋದು. ಹನಿಗೆ ಇಲ್ಲೇ ಫಸ್ಟ್ ಊಟ ಮಾಡಿಕೊಂಡು ಆಮೇಲೆ ಬಾಕ್ಸ್ ತೊಗೊಂಡು ಹೋಗ್ತಾರೆ.
ಅದಕ್ಕೆ ಸ್ವಲ್ಪ
ಸೊ ಅವರಿಗೆ ಸ್ವಲ್ಪ ಸೌತೆಕಾಯಿ ಹಾಗೇನೆ ಊಟನ ಕೊಟ್ಟೆ. ಸೊ ಅವರು ಕೂಡ ಆಲ್ರೆಡಿ ಕ್ಯಾಬ್ ಬರುತ್ತೆ ಅಂತ ರೆಡಿಯಾಗಿ ಕುತ್ಕೊಂಡಿದ್ರು.
ಸೊ ಅವರಿಗೆ ಫೈವ್ ತರ್ಟಿಗೆ ಲಾಗಿನ್ ಇರೋದು, ಬಟ್ ಅವರು ಫೈವ್ ತರ್ಟಿ ಲಾಗಿನ್ ಇರೋದಕ್ಕೆ ಟ್ರಾಫಿಕ್ ಇರುತ್ತೆ ಅಂದ್ಬಿಟ್ಟು ಬೇಗನೆ ಪಿಕ್ ಮಾಡಿಬಿಡ್ತಾರೆ. ಸೊ ಇಲ್ಲಿ ಅವ್ರ ಬಾಕ್ಸಿಗೆ ಕಟ್ಟೋದಕ್ಕೆ ಅಂದ್ಬಿಟ್ಟು ಮೊಟ್ಟೆ ಹಾಗೆಯೇ ಸೌತೆಕಾಯಿ ಹಾಗೆಯೇ ಮ್ಯಾಂಗೋ ಮತ್ತು ನಮ್ಮ ಹಸ್ಬೆಂಡ್ ಬಂದ್ಬಿಟ್ಟು ರೈಸ್ ಸಾಂಬಾರು ಎರಡನ್ನೂ ಮಿಕ್ಸ್ ಮಾಡಿಸ್ಕೊಂಡು ತೊಗೊಂಡೋಗ್ತಾರೆ.
ಸ್ವಲ್ಪ ಐತೆ.
ಅದಕ್ಕೆ ಏನು ಮಾಡ್ತೀನಿ, ಸಾಂಬಾರು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಸ್ಕೊತೀನಿ. ಅವರಲ್ಲಿ ನಾನು ಮತ್ತೆ ಮಿಕ್ಸ್ ಮಾಡ್ಕೊಂಡೆಲ್ಲ ತಿನ್ನೋಕ್ಕಾಗಲ್ಲ, ಸೊ ಮಿಕ್ಸ್ ಮಾಡಿಕೊಟ್ಬಿಡು ಇಲ್ಲೇ ಅಂತ. ಇದು ಆ್ಯಕ್ಚುಲಿ ನಮ್ಮ ಅತ್ತೆನೂ ಅದೇ ಥರ ಮಿಕ್ಸ್ ಮಾಡ್ಕೊಡ್ತಾ ಇದ್ರಂತೆ, ನಮ್ಮ ಮನೆಯವ್ರು ಹೇಳ್ತಾರೆ, ನಮ್ಮ ಅಮ್ಮನೂ ಅದೇ ಥರ ಮಿಕ್ಸ್ ಮಾಡ್ಕೊಳ್ತಾಯಿದ್ರು. ಸೊ ಮಿಕ್ಸ್ ಮಾಡಿಕೊಡು ನನಗೆ, ಹಾಗೆ ತೊಗೊಂಡೋಗ್ತೀನಿ, ಅಲ್ಲೇ ಬಾಕ್ಸ್ ಓಪನ್ ಮಾಡಿಬಿಟ್ಟು ಹಾಗೆ ತಿನ್ನೋಕ್ಕಾಗುತ್ತೆ, ಮತ್ತೆ ಅದನ್ನೆಲ್ಲ ಸಪ್ರೇಟಾಗಿ ತಟ್ಟೆ ತೊಗೊಂಡೆಲ್ಲ ನಂಗೆ ಹಾಕೊಂಡು ತಿನ್ನೋಕ್ಕಾಗಲ್ಲ ಅಂತ. ನಮ್ಮ ಹಸ್ಬೆಂಡ್ ಆ ಥರ ವಿಷಯದಲ್ಲೆಲ್ಲ ಸ್ವಲ್ಪ
ಬಾಯ್ ಅನಿ.
ಸೋಂಬೇರಿ ಥರ ಅಂತ ಹೇಳ್ಬೋದು.
ಬಾಯ್ ಪಪ್ಪ.
ಸೊ ಇನ್ನು ಕ್ಯಾಬ್ ಕೂಡ ಬಂತು.
ಕ್ಯಾ ಬಂತಮ್ಮ?
ಸೊ ನೀವೇ ನೋಡಿ
ಕ್ಯಾ
ಬಂತಾ?
ಹೇಗಿರುತ್ತೆ ಅಂತ ಕ್ಯಾಬ್ ಬಂದಾಗ ನಮ್ಮ ಮಕ್ಕಳ ರಿಯಾಕ್ಷನ್.
ಏಯ್ ಬಾಸು, ಪಪ್ಪ ಆಫೀಸ್ಗೆ ಹೋಗ್ತಾರದ್ ಬಾ, ಬಾಯ್ ಮಾಡು, ಬಾಯ್ ಮಾಡು ಮಗ್ನೆ.
ಬಾಯ್ ಪಪ್ಪ.
ಆಯ್ತು ಸಾಕು,
ಪಪ್ಪ ಬಾಯ್ ಪಪ್ಪ.
ಆಯ್ತು ಸಾಕು, ಸುಮ್ಮನೆ ಇರು.
ಪಪ್ಪ ಬಾಯ್. ಪಪ್ಪ ಬಾಯ್.
ಏ ಛೀ, ಸುಮ್ನೆ ಹೊಡೆದ್ಬಿಟ್ಬಿಡ್ತೀನಿ. ಏ ಸುಮ್ಮನಿರು ಸಾಕು. ಏ ರುದಿ ಸುಮ್ಮನೆ ಇರು ಸಾಕು. ಹಾ, ಏನಕ್ಕೆ ಕಿರ್ಚ್ಕೋತಾ ಇದ್ದೀರಾ? ಓ
ಪಪ್ಪ ಹಿಂಗ್ ಬರುತ್ತಲ್ಲ, ಬಾಯ್ ಮಾಡೋಣ.
ಹ್ಞೂ, ಪಪ್ಪ ಒಂದೇ ಇರುತ್ತಲ್ಲ.
ಪಪ್ಪನ ಡ್ರೈವ್ ಮಾಡ್ಬೇಕಾ ಕಾರ್ನ?
ಹ್ಞೂ,
ಪಪ್ಪನ ಡ್ರೈವ್ ಮಾಡ್ಬೇಕಾ ಕಾರ್ನ?
ನೋ, ಪಪ್ಪ ಕ್ಯಾಬಲ್ಲಿ ಹೋಗ್ತಾ ಇರೋದು ಇವತ್ತು. ನಾಳೆಯಿಂದ ಆಫೀಸ್ ಕ್ಯಾಬ್ ಬರುತ್ತೆ.
ಪಪ್ಪ.
ಹ್ಞೂ, ಮಾಡ್ಕೊಂಡು ಆಫೀಸಿಗೆ ಹೊರಟ್ರು. ಸೊ ತುಂಬ ದಿನದಿಂದ ಲೈಕ್ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ರಲ್ವಾ, ಸೊ ಇನ್ಮೇಲೆ ಆಫೀಸಿಗೆ ಹೋಗ್ಬೇಕು, ಒಂಥರ ಬೇಜಾರಾಗ್ತಾ ಇದೆ. ಆರಾಮಾಗಿ ನಮ್ಮ ಜೊತೆ ಮಾತಾಡಿಕೊಂಡು ಮಕ್ಳ ಜೊತೆ ಎಲ್ಲ
ಅಮ್ಮ ಪಾಪ ಬೇಕು.
ಮಕ್ಳ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಪಾಪ ಮನೆಯಲ್ಲೇ ಕೆಲಸ ಮಾಡ್ಕೊಂಡಿದ್ರು.
ಅಮ್ಮ ಪಾಪ ಬೇಕು.
ಹ್ಞೂ, ಸೊ ಇವತ್ತಿಂದ ಆಫೀಸು, ಇನ್ನು ಅದ್ರಲ್ಲಿ ಬೇರೆನೂ ಅವ್ರಿಗೆ night shift. So night one ತರ್ಟಿಗೆ ಲಾಗೌಟ್ ಇರೋದು. ಶಿಫ್ಟ್ ಸೊ ಒಂದು ಪ್ರಾಜೆಕ್ಟು ಚೇಂಜ್ ಆಗಿದೆ, ಡೀಲ್ ಚೇಂಜ್ ಆಗಿದೆ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಇಷ್ಟು ದಿನ ಮನೇಲಿ ಮಾಡಿದ್ರು, ಹೊಸ ಡೀಲು ಇವಾಗ ಆಫೀಸಿಗೆ ಅವ್ರು ಹೋಗಲೇಬೇಕು, ಹಾಗಾಗಿ ಅವರು ಆಫೀಸಿಗೆ ಹೋಗ್ತಾ ಇದ್ದಾರೆ. ಪಾಪ ಕ್ಯೂಟಿಗೆ ಫುಲ್ ಬೇಜಾರಾಗ್ಬಿಟ್ಟಿದೆ ಅವ್ರ ಅಪ್ಪ ಹೋಗಿರೋದಕ್ಕೆ. ಕ್ಯೂಟಿ ಯಾಕಪ್ಪ ಬರುತ್ತೆ ಮೇಡಮ್ ಸಂಜೆ ಬೆಳಗ್ಗೆಗೆಲ್ಲ ಇಲ್ಲೇ ಇರುತ್ತಲ್ಲ, ನೀವು ಸ್ಕೂಲ್ಗೆ ಹೋಗ್ಬೇಕಾದ್ರೆ.
ಅಮ್ಮ ನಂಗೂ ಪಾಪ ಬೇಕು. ಅಮ್ಮ ಅಮ್ಮ ನಂಗೆ ಪಾಪ ಬೇಕು.
ಏನಪ್ಪ ಓ ನಿಂಗೆ ಪಪ್ಪ ಬೇಕು ರಜಾ, ಪಪ್ಪ ಬೇಕಾ? ಓ ನನ್ನ ಮಗನಿಗೂ ಪಪ್ಪ ಬೇಕಂತೆ.
ಹ್ಮ್
ನಂಗೂ ಪಪ್ಪ ಬೇಕು.
ನಿಮಗೂ ಪಪ್ಪ ಬೇಕಾ?
ಪಪ್ಪ ಬೇಕು.
ಹ್ಮ್ ಕರ್ಕೊಬರೋಣ ಹೋಗಿ.
ಹ್ಮ್.
ಆಫೀಸ್ ಹೋಗೋದ್ ಬೇಡ ಪಪ್ಪ,
ಆ, ಸರಿ.
ಆಫೀಸ್ ಹೋಗೋದ್ ಬೇಡ ಪಪ್ಪ.
ಬೇಕು.
ಆಫೀಸ್ ಹೋಗ್ಬೇಕಾ ಬೇಡವಾ?
ಆಫೀಸ್ ಹೋಗಲ್ಲ.
ಹೋಗ್ ಅಲ್ಲ, ಪಪ್ಪ ಹೋಗ್ಬೇಕಾ ಬೇಡವಾ?
ಪಪ್ಪ ಹೋದ.
ಹೋಗಿ ಕರ್ಕೊಬರಾಗ ಹೋಗಿ.
ಪಪ್ಪ ಬೇಕು.
ಹ್ಮ್
ಪಪ್ಪ ಬೇಕು.
ಪಪ್ಪ ಆಫೀಸ್ಗೆ ಹೋಗೈತೆ ತಾನೆ? ಹ್ಮ್
ಪಪ್ಪ ಬೇಕು.
ನಿಮ್ಗೆ ಚಾಕ್ಲೇಟು ಬಿಸ್ಕೆಟು ಸ್ಕೂಲ್ದು ಎಲ್ಲ ಕಟ್ಬೇಕಂದ್ರೆ ಪಪ್ಪ ಆಫೀಸ್ಗೆ ಹೋಗ್ಬೇಕು ತಾನೆ? ಹ್ಮ್ ಹೇಳು, ಹೋಗ್ಬೇಕು ತಾನೆ? ಹಾಂ ಅಯ್ಯೋ, ಯಾಕಂಗೆ ಕುತ್ಕೊಬಿಟ್ಟೆ? ಏನ್ ಬೇಕಪ್ಪ?
ಪಪ್ಪ ಬೇಕು ನಂಗ.
ಪಪ್ಪ ಬೇಕಾ? ನಡಿ ಆಫೀಸ್ಗೆ ಹೋಗಿ ಕರ್ಕೊಬರೋಣ, ಆಯ್ತಾ?
ಇಲ್ಲ.
ಹಾಂ ಮತ್ತೆ ಗಾಡಿಯಾಗ ಹೋಗೋಣ ನಾವು?
ಇಲ್ಲ. ಗಾಡಿಗೆ ಹೋಗೋಣ. ಇಲ್ಲಿ ಕಾರಕ್ಕೆ ಹೋಗೋಣ.
ಕಾರಲ್ಲಿ ಹೋಗೋಣ?
ಇಲ್ಲ ಇಲ್ಲ.
ಎಲ್ಲಿ?
ಇದು ಕಾರ ಹೋಗೋಣ.
ನಿನ್ ಕಾರಲ್ಲಿ ಹೋಗೋಣ. ಆಯ್ತು, ಓಕೆ.
ಅಮ್ಮ, ಅಮ್ಮ, ಪಪ್ಪ ಬೇಕು.
ಪಪ್ಪ ಬರುತ್ತೆ, ಸುಮ್ಮನಿರಪ್ಪ. ಹ್ಮ್ ನಮ್ಮ ವೃದ್ಧರು ನೀವು ಹೇರ್ ಸ್ಟೈಲ್ ನೋಡಿ ಹೇಗಿದೆ ವೃದ್ಧದು ನೀವು ಹೇರ್ ಸ್ಟೈಲ್ ಎಲ್ಲಪ್ಪ. ತಿರ್ಗಪ್ಪ ತೋರ್ಸಪ್ಪ ನಿನ್ನ ಹೇರ್ ಸ್ಟೈಲ್ ಎಲ್ರಿಗೂ ತೋರ್ಸ್ ಮಗ್ನೆ.
ಅದೆಲ್ಲ
ಡೋರಾ ಹೇರ್ ಸ್ಟೈಲು. ನಮ್ಮ ಮಗು ಡೋರಾ, ಅದಕ್ಕೆ ಯಾವಾಗ್ಲೂ ಕೈಯಲ್ಲಿ ಒಂದು ಗೊಂಬೆ ಹಿಡ್ಕೊಂಡು ಸುತ್ತಾ ಇರುತ್ತೆ.
ಇಲ್ಲ.
ತೋರ್ಸಪ್ಪ, ತೋರ್ಸು, ನಿನ್ ಗೊಂಬೆ ತೋರ್ಸು, ತೋರ್ಸು ರಜಾ.
ಇಲ್ಲ.
ನೋಡಿ, ಈ ಗೊಂಬೆನ ಇಟ್ಕೊಂಡು ಆ ಗೊಂಬೆಗೆ ಇರೋ ಬರೋ ಲಿಪ್ಸ್ಟಿಕ್ ಎಲ್ಲ ಬಳ್ದು ಅದಕ್ಕೆ ಕ್ರೀಮ್ ಎಲ್ಲ ಹಾಕೊಂಡು. ನಮ್ಮನೆ ಡೋರಾ ಇದು, Dora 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 hair style.
ನಮ್ಮ ಪಾಪ
ನಾನು ಹೇರ್ ಸ್ಟೈಲು ಥಿಂಕ್ ಮಾಡಿದೆ ಬೇರೆ ಬರುತ್ತೆ ಸುಮ್ಮನೆ ನನ್ಗೊಡಿದ್ರೆ.
ಪಪ್ಪ ಬೇಕು ನಂಗೆ. ಪಾಪ ಬೇಕು. ನಮ್ಮ ಪಾಪ ಬೇಕು. ನಮ್ಮ ಪಾಪ ಬೇಕು. ನಮ್ಮ ಪಾಪ ಬೇಕು ನಂಗ.
My baby, what happen? ಹ್ಞೂ ನೀನ್ ಕ್ಯೂಟಿ, ನೀನು ದೊಡ್ಡವಳಾಗಿದ್ಕೊಂಡು ನೀನು ಹತ್ರ. ಹ್ಞೂ ಅಂತಾರೆ ಅಕ್ಕ, ಅಕ್ಕನೇ ಅಳ್ತಾ ಇದ್ದಾರೆ, ಅಕ್ಕನೇ ಅಳ್ತಾ ಇದ್ದಾರೆ ಅಂತ.
ರಕ್ತ ಬಂತು, ರಕ್ತ ಬಂತು.
ಕ್ಯೂಟಿ ಬರುತ್ತೆ ಬಿಡು, ಯಾಕೆ ಅಳ್ತಾ ಇದೀಯಾ?
ಪಪ್ಪ ಬೇಕು.
ಪಪ್ಪ ಆಫೀಸಿಗೆ ತಾನೇ ಹೋಗಿರೋದು. ಹಾಂ
ಪಪ್ಪ ತ್ರೀ ತರ್ಟಿಗೆ ಬರುತ್ತೆ.
ಪರವಾಗಿಲ್ಲ, ಬೆಳಗ್ಗೆ ನೀವು ಎದ್ದ ತಕ್ಷಣ ಪಪ್ಪ ಇಲ್ಲೇ ಇರುತ್ತೆ ತಾನೆ?
ಆದ್ರೆ ಪಪ್ಪ ಮಲ್ಕೊಂಡಿರುತ್ತೆ.
ಮಲ್ಕೊಂಡಿರುತ್ತೆ. ನೀನು ಆಫ್ ಇವಾಗ ಸ್ಕೂಲಿಂದ ಬಂದಾಗ ಪಪ್ಪ ಇಲ್ಲೇ ಇರುತ್ತೆ. ಸ್ಯಾಟರ್ಡೆ ಪಪ್ಪ ನಿಮ್ಮ ಜೊತೆನೇ ಇರುತ್ತೆ. ಪಪ್ಪ ಆಫೀಸಿಗೆ ಹೋಗ್ಬೇಕು ತಾನೆ? ನಿಮ್ಮನ್ನೆಲ್ಲ ನೋಡ್ಕೋಬೇಕು ಅಂದರೆ ಪಪ್ಪ ಕೆಲಸ ಮಾಡ್ಬೇಕು ತಾನೆ? ಮತ್ತೆ ನೀನು ದೊಡ್ಡೋಳಾಗಿದ್ಕೊಂಡು ನೀನು ಯಾಕೆ ಅಳ್ತಿದ್ಯಾ ಎದ್ದೇಳು. ಯಾಕೆ ಅಳ್ತಾ ಇರೋದು ನೀನು? ಹಾಂ,
ಪಪ್ಪ ಯಾವತ್ತೂ ನನ್ ಬಿಟ್ಟು ಹೋಗಿರ್ಲಿಲ್ಲ ಆಫೀಸ್ಗೆ.
ಅಂದರೆ ಅವಾಗ ಮನೇಲೆ ಕೆಲಸ ಮಾಡೋದಿತ್ತು, ಅದಕ್ಕೆ ಇಷ್ಟು ವರ್ಷ ಕೆಲಸ ಮಾಡ್ತಿತ್ತಾನೆ. ಇವಾಗ ಆಫೀಸ್ಗೆ ಹೋಗ್ಬೇಕು, ಹೋಗಿದೆ. ಹಾಂ,
ಆಗ ಆಗ ಬೆಳಿಗ್ಗೆ ಹೋಗ್ಬಿಟ್ಟು ಸಿಕ್ಸ್ ತರ್ಟಿಗೆ ಬರ್ತಾ ಇದ್ದ, ಅದಕ್ಕೆ ನಾನು ಅಳ್ತಾ ಇರ್ಲಿಲ್ಲ.
ಸುಮ್ಮನೆ ಇರಪ್ಪ, ಅಳ್ಬಾರ್ದು.
ಸೊ ಕ್ಯೂಟಿ ಅಳ್ತಿದ್ರು ನೋಡಿ, ಮತ್ತೆ ಇವರಿಬ್ಬರು ಅಳೋದನ್ನ ಜಾಸ್ತಿ ಮಾಡಿದ್ರು. ನಮ್ಮ ಮನೇಲಿ ಸ್ವಲ್ಪ ಒಬ್ಬರೇ ಯಾರಾದ್ರೂ ಅಳೋದು ಈ ಥರ ಹಠ ಮಾಡೋದು ಜಾಸ್ತಿ ಮಾಡಿದ್ರೆ ಇನ್ನಿಬ್ರು ಅದೇ ಥರನೇ ಸ್ಟಾರ್ಟ್ ಮಾಡ್ತಾರೆ. ಸೊ ಅದೇ ಥರ ಆಯಿತು. ಅವರನ್ನೆಲ್ಲ ಸಮಾಧಾನ ಮಾಡೋ ಅಷ್ಟೊತ್ತಿಗೆ ಸೊ ನೈಟ್ ಆಗೋಯ್ತು. ಅದಕ್ಕೆ ನಾನು ಮತ್ತೆ ನೆಕ್ಸ್ಟ್ ಡೇಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಡೇ ನಾವು ಬೆಳಗ್ಗೆನೆ ಬಾಸು ಸ್ಕೂಲಿಗೆ ಕಳಿಸ್ಬಿಟ್ಟು ಬೇಗ ಕರ್ಕೊಂಬಂದ್ಬಿಟ್ವು. ಯಾಕೆಂದರೆ ಸ ಆಫ್ ಇದ್ರ ಹತ್ರ ಹೋಗ್ಬೇಕಾಗಿತ್ತು, ಸೈಟ್ ಹತ್ರ ಹೋಗಬೇಕಾಗಿತ್ತು. ನಮಗೆ ಸೈಟ್ ಪೂಜೆ ಮಾಡ್ಬೇಕಾದ್ರೆ ಕ ಪೂಜೆ ಮಾಡಿದ ಇಟ್ಟಿಗೆಗಳು ಕೊಟ್ಟಿದ್ರಲ್ವ, ಆ ಇಟ್ಟಿಗೆಗಳನ್ನ ನಾವು ದೇವ್ರ ಮನೆಗೆ ಫಸ್ಟ್ ಫ್ಲೋರಿಗೆ ಯೂಸ್ ಮಾಡೋಣ ನಾವಿರೋದಕ್ಕೆ ಅಂದ್ಬಿಟ್ಟು ಆ ಇಟ್ಟಿಗೆಗಳನ್ನ ಹಾಗೆ ಇಟ್ಕೊಂಡಿದ್ವು. ಅವರು ಇದು ಇವಾಗ ಎಲ್ಲ ಕಟ್ತಾಯಿದ್ರು, ಅದಕ್ಕೆ ದೇವ್ರ ಮನೆ ಎಲ್ಲನೂ ಕಟ್ತಾಯಿದ್ರಲ್ಲ, ಸೊ ಇಟ್ಟಿಗೆಗಳನ್ನ ತಂದು ಕೊಡಿ ನಾವು ಫಸ್ಟೇ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವು. ಹಾಗಾಗಿ ಇಟ್ಟಿಗೆಗಳನ್ನ ತಗೋ ಕೊಡೋಣ ಅಂದ್ಬಿಟ್ಟು ಸೊ ಅನಿನೂ ಕೂಡ ಅವತ್ತು ಅನಿಗೆ ನಿದ್ದೆನೇ ಆಗಿರಲಿಲ್ಲ. ಸೊ ಫಸ್ಟೇ ಆಫೀಸ್ಗೆ ಹೋಗ್ಬಿಟ್ಟು ಬಂದಿದ್ದರು. ಸೆಕೆಂಡ್ ಡೇ ಅವರು ನಿದ್ದೆ ಮಾಡಬೇಕಾಯ್ತು, ಕಂಪ್ಲೀಟಾಗಿ ನಿದ್ದೆ ಆಗಿರಲಿಲ್ಲ. ಇನ್ನು ನಾನು ಒಬ್ಬಳೇ ಎತ್ಕೊಬರಕ್ಕೆ ಹೋದರೆ ಬಾಸುನು ಇಟ್ಕೊಂಡು ಗಾಡಿಯಲ್ಲಿ ಇಟ್ಟಿಗೆ ಎಲ್ಲ ಇಟ್ಕೊಂಡು ಬರೋದಕ್ಕಾಗಲ್ಲ. ಹಾಗಾಗಿ ನಾವು ಮೂರು ಜನ ಬಂದ್ವು ಕೊಟ್ಬಿಟ್ಟು ಹೋಗೋಣ ಅಂತ. ಸೊ ಫಸ್ಟ್ ಫ್ಲೋರು ಎಲ್ಲ ವರ್ಕ್ ನಡೀತಾ ಇತ್ತು. ಹಾಗೆ ಸ್ವಲ್ಪ ಚೇಂಜಸ್ ಕೂಡ ಮಾಡಿಸ್ಕೊಬೇಕಾಗಿತ್ತು ನಮಗೆ. ಆಲ್ರೆಡಿ ನಾವು ಲೈಕ್ ಫಸ್ಟೇ ಇನ್ಫಾರ್ಮ್ ಮಾಡಿದರು, ಏನಾದರೂ ನಿಮಗೆ ಮೈನರ್ ಚೇಂಜಸ್ ಏನಾದರೂ ಬೇಕಾದರೆ ಆನ್ ಸ್ಪಾಟ್ ನೀವು ಮಾಡಿಸ್ಕೋಬೋದು, ಯಾವುದಾದ್ರೂ ಚೇಂಜಸ್ ಬೇಕಾದರೆ ಅಂತ ಹೇಳಿದರು. ಹಾಗಾಗಿ ಚೇಂಜಸ್ ಕೂಡ ಮಾಡಿಸ್ಕೊಬೇಕಾಗಿತ್ತು. ನಾವು ಡ್ರಾಯಿಂಗಲ್ಲಿ ಇದ್ದಿದ್ದು ಸ್ವಲ್ಪ ನಮಗೆ ಅಷ್ಟೊಂದು ಕನ್ವಿನ್ಸ್ ಆಗಿರಲಿಲ್ಲ. ಹಾಗಾಗಿ ನಾವು ಸ್ಪಾಟಲ್ಲೇ ಸ್ವಲ್ಪ ಹೇಗೆ ಬೇಕು ಅಂತ ನೋಡಿ ಚೇಂಜ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡ್ವು.
ಗುಡ್ ಬಾಯ್, ಗುಡ್ ಬಾಯ್ ಅಲ್ಲ.
ಹಾಗೆ ಇವತ್ತು ಆ ಫಸ್ಟ್ ಫ್ಲೋರಲ್ಲೆಲ್ಲ ಕಟ್ತಾ ಇದ್ರು. ಮತ್ತು ನಾನು ಸ್ವಲ್ಪ ದೇವ್ರ ಮನೆ ಎಲ್ಲ ಚೇಂಜ್ ಮಾಡಿಸ್ಬೇಕಾಗಿತ್ತು. ಅದನ್ನು ಅದಕ್ಕೆ ಅವ್ರು ಏನು ಮಾಡಿದರು, ಸುತ್ತಲೂ ಗೋಡೆ ಕಟ್ಕೊಂಡಿದ್ರು, ಸೆಂಟ್ರಲ್ಲಿ ಏನೂ ಇದು ಮಾಡಿರಲಿಲ್ಲ.
ಸರಿ, ಬೇಡ.
ನಿಮ್ಗೆ ಹೇಗೆ ಬೇಕು ಹೇಳಿ ಆ ಥರ ಮಾಡ್ತೀವಿ ಅಂತ ಹೇಳಿದರು. ಹಾಗೆ ಅನಿದು ಸ್ವಲ್ಪ ಪ್ಲ್ಯಾನ್ ಹಾಕಿದ್ರು ಅವರು. ಅದಕ್ಕೆ ಈ ಕೊಟ್ಟಿದ್ರಲ್ಲ ಅವ್ರ ಪ್ಲ್ಯಾನ್ ಮೇಲೆ ಮತ್ತೆ ಅವ್ರು ಸ್ವಲ್ಪ ಅದ್ರ ಬಗ್ಗೆ ನೋಡಿಕೊಂಡು ಸೊ ಯಾವ ಥರ ಮಾಡ್ಬೋದು, ಸೊ ನಮಗೆ ಸ್ವಲ್ಪ ಸ್ಪೇಷಿಯಸ್ ಆಗಿ ಎಲ್ಲೂ ಇಕ್ಕಟ್ಟಿಕ್ಕಟ್ಟು ಥರ ಆಗಬಾರ್ದು. ಮತ್ತು ಈ ಡೋರ್ಸ್ಗಳೆಲ್ಲ ಯಾವುದೂ ಡಿಸ್ಟರ್ಬೆನ್ಸ್ ಆಗಬಾರ್ದು ಅನ್ನೋದಕ್ಕೆ. ಸೊ ನೋಡೋಣ, ಲೈವಲ್ಲಿ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಸ್ಕೊಳ್ಳೋಣ ಅಂತ ಇವತ್ತು ಅದನ್ನು ಮಾಡಿಸ್ಕೋಬೇಕಾಗಿತ್ತು. ಇವತ್ತೇ ಫೈನಲ್ ಇದ್ದಿದ್ದು, ಏಕೆಂದರೆ ಇವತ್ತು ಬಿಟ್ಟರೆ ಕಟ್ಬಿಡ್ತಾರೆ ಅಂತ ಹೇಳಿದ್ರು. ಹಾಗೆ ನಾವು ಆ ಇಟ್ಟಿಗೆ ಕೂಡ ದೇವ್ರ ಮನೆಗೆ ಕೊಡಬೇಕಾಗಿತ್ತು, ಹಾಗಾಗಿ ಬಂದ್ವು. ಆದರೆ ನಾವು ಹೋಗಿದ್ವು, ಇಂಜಿನಿಯರ್ಸ್ ಇನ್ನೂ ಬಂದಿರಲಿಲ್ಲ, ಸೈಟ್ ಇಂಜಿನಿಯರ್ಸು. ಅವ್ರು ಬರೋ ತನಕ ವೆಯ್ಟ್ ಮಾಡಿದ್ವು. ಸೊ ಅವರು ಕೂಡ ಇರಬೇಕು ಅಲ್ಲಿ. ಸೊ ನಾವು ಹೇ ಏನೇನು ಹೇಳಿದ್ದೀವಿ ಅನ್ನೋದನ್ನು ಅವರು ಪಾಯಿಂಟ್ ಔಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ಅದನ್ನು ಅವರು ಅಲ್ಲಿ ಹೇಳ್ತಾರೆ, ಮತ್ತು ಕಟ್ಟೋರಿಗೆಲ್ಲ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವು. ಅಷ್ಟರಲ್ಲಿ ನನ್ನ ಮಗ ನೋಡ್ತಾ ಇರ್ಬೋದು, ಎಲ್ಲ ಅಲ್ಲಿ ಕಟ್ಟಿದ್ರಲ್ವ, ಏನು ಸೊ ಕಾಂಕ್ರೀಟ್ ಎಲ್ಲ ತಗೊಂಡು ಎತ್ತಿ ಅವನು ಫುಲ್ ಅವತ್ತು ಚೆನ್ನಾಗಿ ಆಟ ಆಡಿದ್ದಾನೆ. ಅವನ ಮೈ ಕೈ ಎಲ್ಲ ಫುಲ್ಲು ಸಿಮೆಂಟ್ ಮಾಡಿಕೊಂಡು. ಅಷ್ಟರಲ್ಲಿ ಅವರು ಕೂಡ ಬಂದರು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ನಾವು ಹಾಲಲ್ಲಿ ಡೋರ್ಸ್ಗಳೆಲ್ಲ ಸ್ವಲ್ಪ ಚೇಂಜ್ ಮಾಡಿಸ್ಕೊಂಡ್ವು. ಸೊ ಏನಾಗ್ತಿತ್ತು ಅಂದರೆ, ಡೋರ್ ಓಪನ್ ಮಾಡಿದ ತಕ್ಷಣವೇ ರೂಮ್ ವಿಂಡ್ ರೂಮ್ದು ಡೋರ್ಸ್ಗಳು ಬರ್ತಾಯಿದ್ವು. ಅದು ನನಗೆ ಇಷ್ಟ ಆಗಿರಲಿಲ್ಲ, ಮತ್ತು ಅದು ನನಗೂ ಇಷ್ಟ ಆಗಿರಲಿಲ್ಲ. ಸೊ ಅದಕ್ಕಾಗಿ ಅವರು ಅಲ್ಲಿ ಡೋರ್ಗಳನ್ನ ಚೇಂಜ್ ಮಾಡಿಕೊಂಡ್ವು, ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ವು ನಾವು.
ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.